ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ನಮ್ಮ SV Seva Tech YouTube channel ನ. ನನ್ನೆಲ್ಲ ಸಬ್ಸ್ಕ್ರೈಬರು ಮತ್ತು ಈಗ ಹೊಸದಾಗಿ ನೋಡ್ತಾ ಇರುವಂತಹ ನನ್ನ ಹೊಸ ವ್ಯೂವರ್ಸಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತಾ, ನಾನು ಈ ವಿಡಿಯೋದಲ್ಲಿ ನಿಮಗೆ ಈಗ ನಮ್ಮ ಹೆಣ್ಮಕ್ಳೀಗ ಒಂದ್ ದೊಡ್ಡ ಇದ್ರಲ್ಲಿ ಇದಾರೆ, ಒಂದು ಗಾಳಿ ಸುದ್ದಿಲಿ 3000 ರೂಪಾಯಿ ಅಮೌಂಟ್ ಮೋದಿ ಅವ್ರು ಹಾಕ್ತಾರೆ ಅಂತೇಳಿ ಅದ್ರ ಕಡೆ ಗಮನ ಹರಿಸ್ತಾ ಇದ್ದಾರೆ. ನಾನು ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ನಾನು ನಿಮ್ಗೆ ತಿಳಿಸ್ಬೇಕು ಅಂತ ಈ ವಿಡಿಯೋನ ಮಾಡಿದ್ದೇನೆ. ಆ 3000 ಅಮೌಂಟ್ ಯಾವ ರೀತಿ ಬರುತ್ತೆ, ಆ ಸ್ಕೀಮ್ ಯಾವುದು, ಪ್ರತಿಯೊಂದು ವಿಚಾರವನ್ನ ನಾನು ಈ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ತೀನಿ. ನೀವೇನಾದ್ರೂ ಹೊಸದಾಗಿ ನಮ್ಮ ವಿಡಿಯೋನ ನೋಡ್ತಾ ಇದ್ರೆ ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನೀವೇನಾದ್ರೂ ನನ್ನ ಒಳ ಸಬ್ಸ್ಕ್ರೈಬರ್ ಹಳೆ ಸಬ್ಸ್ಕ್ರೈಬ್ ಆಗಿದ್ರೆ ಅವ್ರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತಾ, ಮತ್ತೆ ಹೊಸೊಬ್ರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತಾ, ನೀವು ಯಾವುದೇ ವಿಡಿಯೋನ ನೋಡ್ಬೇಕಾದ್ರೆ ಪೂರ್ಣ ಮಾಹಿತಿ ಬೇಕು ಅಂದ್ರೆ ನಮ್ಮ ವಿಡಿಯೋಗಳನ್ನಾಗ್ಲಿ ಯಾವುದೇ ವಿಡಿಯೋಗಳನ್ನಾಗ್ಲಿ ನೀವು ಸಂಪೂರ್ಣವಾಗಿ ನೋಡ್ಬೇಕು. ನೀವೇನ್ ಮಾಡ್ತೀರಾ, ಅರ್ಧ ನೋಡ್ಬಿಡ್ತೀರಾ, ಅರ್ಧ ಮಾಹಿತಿನ ತಿಳ್ಕೊಂಡು ನೀವು ಅದ್ರ ಕಡೆ ಗಮನ ಹರಿಸೋದಿಲ್ಲ, ಮತ್ತೊಂದು ಯಾವ್ದೋ ಒಂದು ವಿಚಾರದಲ್ಲಿ ನೀವು ಹೋಗ್ಬಿಡ್ತೀರಾ. ನಾನು ಈ ವಿಡಿಯೋದಲ್ಲಿ ನಿಮ್ಗೆ ಹೇಳ್ದ ಹಾಗೆ 3000 ರೂಪಾಯಿ ಅಮೌಂಟ್ ಈಗ ಹೆಣ್ಮಕ್ಳಿಗೆ ಬರುತ್ತೆ ಅಂತ ಈಗ ಸುದ್ದಿ ಬರ್ತಾ ಇದೆ. ಹಾಗೆ ನಮ್ಮ ಹೆಣ್ಮಕ್ಳು ಕೂಡ ಅದ್ರ ಕಡೆ ಹೆಚ್ಚು ಗಮನ ಹರಿಸ್ತಾ ಇದ್ದಾರೆ. ಆ ಒಂದು ಸ್ಕೀಮು ನಮ್ಮ ಮೋದಿಯವರು, ಪ್ರಧಾನ ಮಂತ್ರಿ ನರೇಂದ್ರ ಮೋದಿ ಕೊಡ್ತಾರೆ, ಮೋದಿ ಕೊಡ್ತಾರೆ, 3000 ಅಕೌಂಟಿಗೆ ಬರುತ್ತೆ ಹೆಣ್ಮಕ್ಳಿಗೆ ಅಂತ ಈಗ ಒಂದು ಹೊಸ ಸುದ್ದಿ, ಈಗ ಸುಮಾರು ಎಲೆಕ್ಷನ್ ಆದ್ಮೇಲೆ ಆ ಸುದ್ದಿ ಬಂದಿದೆ. ಆ ಸುದ್ದಿ ಯಾವ್ದಪ್ಪ ಸ್ಕೀಮು ಮುಂಚೆನೆ ಇದೆ. ನೀವು ಅದ್ರ ಬಗ್ಗೆ ನೀವು ಅದು ಯಾರೋ ಒಬ್ರು ನಿಮ್ಗೆ ಒಂದು ಬೇರೆ ತರ ಮಾಹಿತಿನ ಕೊಟ್ಬಿಟ್ಟು ಅದು ಈ ತರ ಸುದ್ದಿ ಆಗಿದೆ. ಅದು ಒಂದು ಬೇರೆ ಮಾನ್ಧನ್ ಯೋಜನೆ ಅಂತೇಳಿ, ಅದು ಪಿಂಚಣಿ ತರ ಇರೋವಂತ ಯೋಜನೆ. ಅದು 3000 ರೂಪಾಯಿ. ಆ ಮಾನ್ಧನ್ ಯೋಜನೆ ಏನು, ಯಾವ ರೀತಿ ಅನ್ನೋದನ್ನ ನಾನು ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಆ ಮಾನ್ಧನ್ ಯೋಜನೆನ ಯಾರ್ಯಾರು ಮಾಡಿಸ್ಬೇಕು, ಆ ಮಾನ್ಧನ್ ಯೋಜನೆಗೆ ಏನೇನ್ ಯೋಜನೆಗಳಿರುತ್ತೆ, ಅದು ಯಾವ ರೀತಿ ಇರುತ್ತೆ ಅನ್ನೋದನ್ನ ಪ್ರತಿಯೊಂದು ವಿಚಾರನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ತೀನಿ. ಆ 3000 ರೂಪಾಯಿ ನಿಮಗೆ ಮಾನ್ಧನ್ ಯೋಜನೆ ಅಂತೇಳಿ, ಅದು ಈ ಯಾವುದೇ ನಮ್ಮ ರಾಜ್ಯ ಸರ್ಕಾರದಂತ ಗ್ಯಾರಂಟಿ ಸ್ಕೀಮ್ ಅಲ್ಲ ಅದು. ಅದು ಮಾನ್ಧನ್ ಯೋಜನೆ ಅಂತೇಳಿ, ಪ್ರಧಾನ್ ಮಂತ್ರಿ ಮಾನ್ಧನ್ ಯೋಜನೆ ಅಂತೇಳಿ. ಅದು ಮಾನ್ಧನ್ ಯೋಜನೆ ಅಂದ್ರೆ ಈಗ ಶ್ರಮಿಕರಿಗೋಸ್ಕರ ಅಂತೇಳಿ ಮಾನ್ಧನ್ ಯೋಜನೆ ಮಾಡಿದ್ದಾರೆ. ಅದು ಪಿಂಚಣಿ ರೂಪದಲ್ಲಿ ನಿಮ್ಗೆ ಬರೋ ಅಂತ ಮಾನ್ಧನ್ ಯೋಜನೆ. ಆ ಪ್ರತಿಯೊಂದು ಯಾರ್ ಮಾಡಿಸ್ಬೇಕು, ಎಷ್ಟ್ ಏಜ್ ಅಲ್ಲಿ ಮಾಡಿಸ್ಬೇಕು ಅನ್ನೋದು ಪ್ರತಿಯೊಂದು ವಿಚಾರನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ತೀನಿ. ಹಾಗೆ ಇದ್ರ ಬಗ್ಗೆ ನೀವೇನಾದ್ರೂ ಈಗ ಪೋಸ್ಟ್ ಆಫೀಸ್ಗಳಿಗೆ ಹೋಗಿ ಹೋಗಿ ಅಕೌಂಟ್ಗಳನ್ನ ನಮ್ ಟಿವಿಯಲ್ಲೆಲ್ಲ ವಿಚಾರ ಬಂದಿತ್ತು, ಅವಾಗ ನೀವ್ ಅದ್ರ ಕಡೆ ಗಮನ ಹರಿಸಿಲ್ಲ ಅಂತೇಳಿ ನನಗೆ ಅನ್ಸುತ್ತೆ. ಈಗ್ಲೂ ಕೂಡ ನಮ್ಮ ಹೆಣ್ಮಕ್ಳು ಹೋಗಿ ಪೋಸ್ಟ್ ಆಫೀಸಲ್ಲೇ ಅಕೌಂಟ್ಗಳನ್ನ ಕ್ರಿಯೇಟ್ ಮಾಡ್ಕೊಂಡ್ ಬರ್ತಾ ಇದಾರೆ. ಅದು ಒಂದ್ ಕಾರ್ಡ್ ಕೊಡ್ತಾ ಇದಾರೆ, ಕಾರ್ಡು. ಅದೇನಂದ್ರೆ ಅದು ಪೋಸ್ಟ್ ಆಫೀಸಲ್ಲಿ ಪಾಸ್ಬುಕ್ ಬದಲು ಒಂದು ATM card ತರ ಕಾರ್ಡ್ ಕೊಡ್ತಾ ಇದಾರೆ ಕೆಂಪುದು. ಆ ಕಾರ್ಡನ್ನೇ ನಮ್ಮ ಹೆಣ್ಮಕ್ಳು ಅದು 3000 ರೂಪಾಯಿ ಅಕೌಂಟಿನ ಕಾರ್ಡು ಈಗೆಲ್ಲ ನಮ್ಮ ಹೆಣ್ಮಕ್ಳಿಗೆ ಬರ್ತಾ ಇದೆ ನೀವು ಅಂತೇಳಿ ಅವರು ಅದ್ರ ಬಡಿಗೆ ಬರ್ತಾ ಇದಾರೆ. ನಮ್ದು CSC ಮತ್ತೆ ಕರ್ನಾಟಕ ಒಂದ್ ಇರೋದ್ರಿಂದ ಕೇಳ್ತಾರೆ. ಅದಲ್ಲ, ಅದು ಮಾನ್ಧನ್ ಯೋಜನೆ ಅಂತೇಳಿ. ಅದು ನೀವು ಕಾರ್ಡ್ ತರ್ತಾ ಇದೀರಲ್ಲ, ಅದು ಪೋಸ್ಟ್ ಆಫೀಸಿನ ಬುಕ್ಕಿನ ಬದಲು ಆ ಕಾರ್ಡ್ನ ಕೊಡ್ತಾರೆ. ಈಗ ಪೋಸ್ಟ್ ಆಫೀಸಲ್ಲಿ ಈಗ ಅಕೌಂಟ್ಗಳು ಕ್ರಿಯೇಟ್ ಆಗಿರೋದ್ರಿಂದ ಅದು ನಮ್ಗ ಸರ್ಕಾರಕ್ಕೊಂದು ಬೆನಿಫಿಟ್. ಅದು ಒಂದು ಈಗ ನೀವೇನು ಕೆಲವರಿಗೆ 2000 ರೂಪಾಯಿ ಎಲ್ಲ ಬೇರೆ ಬ್ಯಾಂಕ್ಗಳಿಗೆ ಬರ್ತಾ ಇತ್ತು. ಈಗ ಯಾರ್ಯಾರು ಹೋಗಿ ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಕ್ರಿಯೇಟ್ ಮಾಡಿದಾರೋ ಅದು ಅದಕ್ ಲಿಂಕ್ ಆಗಿ ಈಗ 2000 ಆಗ್ಲಿ, ಅಕ್ಕಿ ದುಡ್ಡಾಗ್ಲಿ, ಪಿಂಚಣಿ ಆಗ್ಲಿ ಈಗ ಪೋಸ್ಟ್ ಆಫೀಸಲ್ಲಿ ಬರ್ತಾ ಇದೆ. ಆ ಪೋಸ್ಟ್ ಆಫೀಸ್ಗೊಂದು ಒಳ್ಳೇದು ಇನ್ಕಮ್ ಆಯ್ತು. ನಿಮ್ದೆಲ್ಲ ಟ್ರಾನ್ಸಾಕ್ಷನ್ ಈಗ ಪೋಸ್ಟ್ ಆಫೀಸಿಗೆ ಹೋಗ್ತಾ ಇರುತ್ತೆ. ಹಾಗಾಗಿ ನೀವು ಈಗ 200 ರೂಪಾಯಿ ಕೊಟ್ಟ ತಕ್ಷಣ, ನೀವು ಮಾಡ್ಸಿದ ತಕ್ಷಣ ನಿಮ್ಗೆ ಏನು ಅದು 3000 ರೂಪಾಯಿ ಬರಲ್ಲ. ಅದು ಮಾನ್ಧನ್ ಯೋಜನೆ, ಅದು ಪಿಂಚಣಿ ಯೋಜನೆ. ಆ ಯೋಜನೆ ಬಗ್ಗೆ ನಿಮ್ಗೆ ಪೂರ್ಣ ಮಾಹಿತಿ ನಾನು ನಿಮ್ಗೆ ಆ ಕಾರ್ಡ್ ಯಾವ ರೀತಿ ಇರುತ್ತೆ ನಾನು ಮಾಡಿದ್ದೀನಿ. ನೀವೇನಾದ್ರೂ ಅದು ಆ ನೆಕ್ಸ್ಟ್ ವಿಡಿಯೋನ ನೋಡ್ಬಿಟ್ಟು ನಿಮ್ಗೆ ಆ ಮಾನ್ಧನ್ ಯೋಜನೆ ಬೇಕು ಅಂದ್ರೆ ನಮ್ಮ ಹತ್ರ ಬಂದ್ರೆ ನಾನು ಮಾಡ್ಕೊಡ್ತೀನಿ ಆ ಮಾನ್ಧನ್ ಯೋಜನೆ. ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೀನಿ. ಅದು ಮಾನ್ಧನ್ ಯೋಜನೆ ಖಂಡಿತ ಅಲ್ಲ. ನೀವು ಪೋಸ್ಟ್ ಆಫೀಸ ಮಾಡ್ದಾಗ್ಲಿ ಆ 3000 ರೂಪಾಯಿ ಬರೀ ಪೋಸ್ಟ್ ಆಫೀಸಲ್ಲಿ ಮಾಡಿದ್ರೆ ಬರುತ್ತೆ ಅನ್ನೋದು ತಪ್ಪು. ಯಾವುದೇ ಬ್ಯಾಂಕ್ ಇದ್ರೂ ಕೂಡ ನಿಮ್ಗೆ ಆ ಮಾನ್ಧನ್ ಯೋಜನೆಯನ್ನ ಮಾಡಿಸ್ಕೋಬಹುದು. ಈಗಂತೂ ಪ್ರಧಾನ ಮಂತ್ರಿ ಅವರು ಯಾವ್ದೇ ಆ ತರದ ಸ್ಕೀಮ್ ಅನ್ನ ಮಾಡಿಲ್ಲ. ಖಂಡಿತ ನೀವು ಇದಕ್ಕೆ ಕೆಲವೊಬ್ರು ಸುಮ್ನಿರ್ಲಾರ್ದೆ ಈ ತರ ಗಾಸಿಪ್ಗಳನ್ನ ಮೂಡಿಸ್ತಾರೆ. ನಿಮಗೆ ಆ ತರದ ಯಾವುದೇ ಸ್ಕೀಮು ನಮ್ಮ ಪ್ರಧಾನ ಮಂತ್ರಿ, ಮಾನ್ಯ ಪ್ರಧಾನ ಮಂತ್ರಿ ನರೇಂದ್ರ ಮೋದಿಜಿ ಅವರಾಗ್ಲಿ ಅಥವಾ ಕೇಂದ್ರ ಸರ್ಕಾರದಿಂದ ಬೇರೆ ಯಾವುದೇ ಸ್ಕೀಮು ಕೂಡ ನಮ್ಮ ಮಹಿಳೆಯರಿಗಿನ್ನೂ ಬಂದಿಲ್ಲ. ಅದು ಮಾನ್ಧನ್ ಯೋಜನೆ ಮಹಿಳೆಯರಂತಾಗ್ಲಿ ಬೇರೆ ಯಾರೇ ಆಗ್ಲಿ ಆ ಮಾನ್ಧನ್ ಯೋಜನೆಯನ್ನ ಮಾಡಿಸ್ಕೋಬಹುದು. 18 ವರ್ಷದಿಂದ 40 ವರ್ಷದೊಳಗಿರೋರು ಎಲ್ಲರೂ ಆ ಮಾನ್ಧನ್ ಯೋಜನೆಯನ್ನ ಮಾಡಿಸ್ಕೋಬಹುದು. ಅದ್ರ ಜೊತೆ ಈ ಶ್ರಮ್ ಕಾರ್ಡು ಕೂಡ ಅಸಂಘಟಿತರಿಗೆ ಅಂತೇಳಿ ನಮ್ಮ ಪ್ರಧಾನ ಮಂತ್ರಿ ಮೋದಿಜಿ ಅವರು ಅದೊಂದು ಮಾಡಿದ್ದಾರೆ. ಅದಕ್ಕೂ ಮತ್ತೆ ಆ ಮಾನ್ಧನ್ ಯೋಜನೆಗೂ ಕೂಡ ಲಿಂಕ್ ಮಾಡಿದ್ದಾರೆ. ಹಂಗಾಗಿ ಅದು 3000 ರೂಪಾಯಿ ಖಂಡಿತ ನಿಮಗ್ ಬರೋದಿಲ್ಲ. ಅದು ವೇಟ್ ಮಾಡ್ಬೇಡಿ, ಕಾಯ್ಬೇಡಿ. ಆಮೇಲೆ ಹೇಳ್ತಾರೆ ಮೋದಿ 3000 ಕೊಡ್ತೀನಿ ಅಂದಿದ್ರು ಕೊಡ್ಲಿಲ್ಲ, ನೀವು ಕೊಟ್ರಾ ಅಂತೆಲ್ಲ. ಇದು ಸುಳ್ಳು ಸುದ್ದಿ, ಖಂಡಿತ ಇಲ್ಲ. ಈಗ ಖಂಡಿತ ನೀವು ಈ ತರದ ಗಾಸಿಪ್ ಸುದ್ದಿಗಳಿಗೆ ಒಳಗಾಗ್ಬೇಡಿ. ಖಂಡಿತ ನಾನು ಈ ತರದ ಏನಾದ್ರೂ ವಿಚಾರಗಳು, ಈ ತರದ ಬೇರೆ ಬೇರೆ ವಿಚಾರಗಳು ನಮ್ಗೆ ಏನಾದ್ರೂ ತಿಳಿದ್ರೆ ಖಂಡಿತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ತೀನಿ. ಈಗ ನಿಮ್ಗೆ ಮಾನ್ಧನ್ ಯೋಜನೆ ಅಂದ್ರೆ ಏನು, ಆ ಮಾನ್ಧನ್ ಯೋಜನೆಯ ಪ್ರಯೋಜನಗಳೇನು, ಆ ಮಾನ್ಧನ್ ಯೋಜನೆನ ಯಾವ ರೀತಿ ಮಾಡಿಸ್ಬೇಕು, ಏನೇನ್ ಡಾಕ್ಯುಮೆಂಟ್ಸ್ ಬೇಕು, ಆ ಮಾನ್ಧನ್ ಕಾರ್ಡ್ ಯಾವ ರೀತಿ ಇರುತ್ತೆ ಅನ್ನೋದನ್ನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಗೆ ಸಂಪೂರ್ಣ ಮಾಹಿತಿಯನ್ನ ನಾನು ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ಯಾರೇ ಆಗ್ಲಿ ಈ ವಿಡಿಯೋನ ನೋಡಿದ್ರೆ ನಿಮ್ಗೆ ಇಷ್ಟ ಆಯ್ತು, ನಾವು ನಮ್ಮ ಮಾಹಿತಿ ನಿಮ್ಗೆ ತುಂಬಾ ಲೈಕ್ ಆಯ್ತು ಅಂದ್ರೆ ನಮ್ಮ ವಿಡಿಯೋಕ್ಕೆ ಒಂದ್ ಲೈಕ್ ಕೊಡಿ. ಯಾರ್ಯಾರು ನನ್ನ ವಿಡಿಯೋನ ಹೊಸದಾಗಿ ನೋಡ್ತಾ ಇದ್ದೀರಾ ಅವರು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಈ ರೀತಿ ಒಳ್ಳೊಳ್ಳೆ ಸುದ್ದಿಗಳನ್ನ ಸಂಪೂರ್ಣ ನೋಡಿ. ಯಾವುದೇ ವಿಡಿಯೋಗಳನ್ನ ನೀವು ಸ್ಕಿಪ್ ಮಾಡದೆ ನೀವು ನನ್ನ ವಿಡಿಯೋಗಳನ್ನ ಯಾರು ನೋಡ್ತಾ ಇದ್ದೀರಾ ಮತ್ತೆ ಹೊಸದಾಗಿ ಯಾರು ನೋಡಿದ್ದೀರಾ, ನನ್ನ ಹಳೆ ಸಬ್ಸ್ಕ್ರೈಬರ್ ಯಾರಿದ್ದೀರಾ, ನನ್ನ ಚಾನೆಲ್ನ ನೋಡಿದ್ದಕ್ಕೆ ನಿಮ್ಗೆಲ್ಲರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ನಾನು ಈ ವಿಡಿಯೋನ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಭೇಟಿಯಾಗೋಣ. Thank you for watching.